Hi friends, Flavour by Sheeba ಚಾನೆಲ್ಗೆ ಸ್ವಾಗತ. ಇವತ್ತು ಬಾಳೆಕಾಯಲ್ಲಿ ಒಂದು ಪಲ್ಯ ಥರ ಮಾಡಿ ತೋರಿಸ್ತೀನಿ. ಅದನ್ನು ಅಷ್ಟೇ ಚಪಾತಿ ಜೊತೆಗೆಲ್ಲ ತಿನ್ಬೋದು, ಊಟದ ಜೊತೆ ತಿನ್ಬೋದು. ಮತ್ತು ಬಾಳೆಕಾಯಿ ಭಾಳ ಒಳ್ಳೆಯದು ಆರೋಗ್ಯಕ್ಕೆ. ಎಲ್ಲ ತರಕಾರಿಗಳನ್ನು ಉಪಯೋಗಿಸುವಂಥ ಅಭ್ಯಾಸನ ಇಟ್ಕೊಳ್ಳಿ. ಎಲ್ಲವೂ ನಮ್ಮ ಆರೋಗ್ಯಕ್ಕೆ ಬೇಕಾಗಿರುವಂಥ ಕೆಲವು ಅಂಶಗಳಿರುತ್ತೆ. ಹಾಗಾಗಿ ಎಲ್ಲ ವೆಜಿಟೇಬಲ್ಸ್ನು ಯೂಸ್ ಮಾಡಿ ನೋಡಿ. ಒಂದು ಬಾಳೆಕಾಯಿ, ಎರಡು ಬಾಳೆಕಾಯಿ ಇಟ್ಕೊಂಡಿದ್ದೀನಿ ನಾನು, ಆಯಿತಾ. ಅದರದ್ದು ಸಿಪ್ಪೆ ಎಲ್ಲ ತೆಗೆದುಬಿಟ್ಟು ಈ ಥರ ಇಟ್ಕೊಳ್ಬೇಕು. ಇದಾದಮೇಲೆ ಒಂದು ಬೌಲಿಗೆ ನೀರು ಹಾಕ್ಬಿಟ್ಟು ಅದಕ್ಕೆ ಅರಿಶಿನ ಪುಡಿ ಮತ್ತು ಉಪ್ಪು ಇದೆರಡು ಹಾಕಬೇಕು. ಆಗ ಅದರಲ್ಲಿ ಒಂಥರ ಕರೆ ಥರ ಇರುತ್ತೆ, ಅದು ಬರುತ್ತೆ. ಮತ್ತು ಒಂದು ಅಂಟಂಟು ಥರ ಅನಿಸುತ್ತೆ, ಅದೆಲ್ಲ ಕ್ಲಿಯರ್ ಆಗಿಬಿಡುತ್ತೆ ಅರಿಶಿನ ಮತ್ತು ಉಪ್ಪು ಹಾಕಿದ್ರೆ. ಆಮೇಲೆ ಅದರಲ್ಲಿ ಕ್ಲೀನಾಗಿ ಆ ಬಾಳೆಕಾಯಿನ ಪೀಸ್ ಪೀಸ್ ಮಾಡಿರ್ತೀರಲ್ಲ, ಅದನ್ನೆಲ್ಲ ಚೆನ್ನಾಗಿ ತೊಳೆದ್ಬಿಟ್ಟು ಕುಕ್ಕರ್ಗೆ ಹಾಕಿ. ಕುಕ್ಕರ್ಗೆ ಹಾಕಿ ಸ್ವಲ್ಪ ನೀರು ಹಾಕಿ ಸಾಕು, ಒಂದೇ ಒಂದು ವಿಷಿಲ್ ಅಷ್ಟೇ. ಸ್ವಲ್ಪ ನೀರು ಹಾಕಿ ಹಾಕ್ಬಿಟ್ಟು ಕುಕ್ಕರ್ನ ಲಿಡ್ಡನ್ನು ಕ್ಲೋಸ್ ಮಾಡಿ ಫುಲ್ ಫ್ಲೇಮಲ್ಲಿಡಿ. ಒಂದೇ ಒಂದು ವಿಷಿಲ್ ಬರಲಿ ಸಾಕು. ವಿಷಿಲ್ ಬಂದಮೇಲೆ ಅದನ್ನ ಓಪನ್ ಮಾಡಿ ಇಟ್ಕೊಳ್ಳಿ. ಈಗ ಏನು ಮಾಡಬೇಕು ಅಂತ ನೋಡೋಣ. ಗ್ರೈಂಡ್ ಮಾಡೋಕ್ಕೆ ಮಿಕ್ಸಿ ಜಾರಿಗೆ ಸ್ವಲ್ಪ ತೆಂಗಿನಕಾಯಿ, ಒಂದು 3 ಮೆಣಸಿನ್ಕಾಯಿ, ಅರ್ಧ ಸ್ಪೂನ್ ಜೀರಿಗೆ, ಆಮೇಲೆ ಒಂದು ಪೀಸು ಶುಂಠಿ, ಕರಿಬೇವಿನ ಸೊಪ್ಪು, ಇದಿಷ್ಟು ಪದಾರ್ಥವನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳಿ. ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು, ನೈಸ್ ಆಗಬಾರ್ದು, ನೀರು ಹಾಕಬಾರ್ದು. ತರಿ ತರಿಯಾಗಿ, ನೀರು ಹಾಕದೆ ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ಬನ್ನಿ ಬಾಣಲಿ ಇಡೋಣ. ಈಗ ಬಾಣಲಿ ಬಿಸಿ ಆಗಲಿ, ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕಿ, ಒಂದು ಸ್ಪೂನ್ ಎಣ್ಣೆ ಹಾಕಿ. ಕೊಬ್ಬರಿ ಎಣ್ಣೆ ಹಾಕಿದ್ರೆ ಸೂಪರಾಗಿರುತ್ತೆ. ನಾನು ಕೊಬ್ಬರಿ ಎಣ್ಣೆ ಹಾಕಿರೋದು, ನೀವು ಯೂಸ್ ಮಾಡುವಂಥ ಎಣ್ಣೆನೇ ಹಾಕಿ. ಆಮೇಲೆ ಸಾಸಿವೆ, ಕರಿಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ. ಒಂದು ಈರುಳ್ಳಿನ ಸಣ್ಣದಾಗಿ ಹೆಚ್ಚಿಟ್ಟಿದ್ದೀನಿ, ಅದನ್ನು ಹಾಕ್ಬಿಟ್ಟು ಬಾಡಿಸ್ಕೊಳ್ಳಿ. ಅದು ಚೆನ್ನಾಗಿ ಬಾಡ್ತಾ ಇರಲಿ. ಆಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಬಿಡಿ. ಅದಕ್ಕೆಲ್ಲ ಉಪ್ಪೆಲ್ಲ ಸೇರಿಕೊಳ್ಳುತ್ತೆ ಈಗ, ಆಯಿತಾ. ಇದಿಷ್ಟು ಹಾಗೆ ಒಂದು ಸೆಟ್ಟಾಗಿ ಬರುವಾಗ ತುಂಬ ಚೆನ್ನಾಗಿರುತ್ತೆ, ಮಾಡಿ ನೋಡಿ. ಈ ಟೈಮಲ್ಲಿ ನಾವು ಬೇಯಿಸಿಟ್ಟಿದ್ವಲ್ಲ ಬಾಳೆಕಾಯಿನ, ಒಂದೇ ಒಂದು ವಿಷಿಲ್ ತೆಗೀರಿ. ಆಗಲೇ ನಮ್ಗೆ ಹಿಂಗೆಲ್ಲ ಸಿಗೋದು, ಪೀಸ್ ಹಂಗೆ ಬಾಯಿಗೆ ಸಿಗೋದು. ಅದನ್ನು ಕೂಡ ಇದ್ರ ಜೊತೆಗೆ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಮಿಕ್ಸಿಲಿ ನಾವು ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊಂಡಿದ್ವಲ್ಲ ವಿತೌಟ್ ವಾಟರು, ಅದನ್ನು ಇದಕ್ಕೆ ಹಾಕ್ಕೊಳ್ಳಿ, ಮಿಕ್ಸ್ ಮಾಡ್ಕೊಳ್ಳಿ. ಉಪ್ಪು ಖಾರ ಕರೆಕ್ಟಾಗಿದೆಯಾ ನೋಡ್ಕೊಳ್ಳಿ. ಸ್ಟವ್ ಆಫ್ ಮಾಡಿ ತಿನ್ನಿ. ಸುಮ್ಮನೆ ತಿನ್ನೋಕ್ಕೂ ಚೆನ್ನಾಗಿರುತ್ತೆ, ಚಪಾತಿ ಜೊತೆಗೆಲ್ಲ ತಿನ್ನೋಕ್ಕೆ ಚೆನ್ನಾಗಿರುತ್ತೆ, ಆಯಿತಾ. ಆಮೇಲೆ ಹೆಲ್ತಿಗೆ ತುಂಬ ಒಳ್ಳೆಯದು. ಇದೆಲ್ಲ ಉಪಯೋಗಿಸಿ ಹೇಗಿತ್ತು ಅಂತ ನನಗೆ ಹೇಳಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಮಗೆ ಮೀಟ್ ಮಾಡೋಣ. ಅಲ್ಲಿವರೆಗೂ take care, bye, thank you.